ಅಧಿಕಾರಿಗಳ ಎದುರೇ ಕಳಪೆ ಕಾಮಗಾರಿ ನಡೆಸಿರುವ ಆರೋಪ ಕೇಳಿಬಂದಿದೆ. ಕೈಯಲ್ಲೇ ರಸ್ತೆಯ ಡಾಂಬರ್ ಕಿತ್ತು ಯುವಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಕೇರಳ ಗಡಿಭಾಗವಾದ ಬಾವಲಿ ಗ್ರಾಮದ ಬಳಿ ಈ ಘಟನೆ ಸಂಭವಿಸಿದೆ. ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನ ಬಾವಲಿ ಗ್ರಾಮ. ಕೇರಳಕ್ಕೂ ಮತ್ತು ಕರ್ನಾಟಕಕ್ಕೂ ಒಂದು ಸಂಪರ್ಕ ಅಂತ ಹೇಳಿದ್ರೆ ಅದು ಗಡಿಭಾಗದ ಬಾವಲಿ. ಇಲ್ಲಿ ಮಾನಂದವಾಡಿ ಮುಖ್ಯ ರಸ್ತೆಯ ಅವ್ಯವಸ್ಥೆಯನ್ನು ನೀವು ನೋಡ್ತಾ ಇದ್ದೀರಿ. 20 ಕೋಟಿ ರೂಪಾಯಿ ಇದಕ್ಕೆ ಖರ್ಚು ಮಾಡಿದ್ದಾರೆ.
ಅಲ್ಲಿಂದ ವಿಡಿಯೋ ಮಾಡ್ಕೊ.
20 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ.
ಇದು ಏನ ಗೊತ್ತಾ, ಕಲ್ಲು ಹಾಕ್ಬಿಟ್ಟು ಅದ್ರ ಮೇಲೆ ಹಾಕ್ಬೇಕು.
10 ಕಿಲೋಮೀಟರ್ ಮರು ಡಾಂಬರೀಕರಣ ಮಾಡಿದ್ದಾರೆ.
ಇದು ಮಣ್ಣಿನ ಮೇಲೆ, ಇವರು ಈ ತರ ಮಣ್ಣಿನ ಮೇಲೆ ಹಾಕಿದ್ರೆ ಅದ್ ನಿಲ್ಲಲ್ಲ.
ಅಧಿಕಾರಿಗಳ ಮುಂದೆಯೇ ಕಳಪೆ ಕಾಮಗಾರಿ ಆಗಿದೆ ಅಂತ ಹೇಳಿ ಆರೋಪ ಮಾಡಿದ್ದಾರೆ.
ಗೊತ್ತಾಗ್ಬೇಕು, ಹಿಂಗ್ ಹಾಕ್ಬಿಟ್ಟು ಹೋದ್ರೆ ಹೆಂಗ್ಯಾ?
ಕಳಪೆ ಕಾಮಗಾರಿಯನ್ನು ಪ್ರಶ್ನಿಸಿ ಕಾಮಗಾರಿ ಸ್ಥಗಿತಕ್ಕೆ ಸ್ಥಳೀಯರು ಆಗ್ರಹ ಮಾಡಿದ್ದಾರೆ.
ಒಂದ್ ಒಂದ್
ಯುವಕರ ಮನವಿಗೆ ಕ್ಯಾರೆ ಎನ್ನದ ಕಾರಣಕ್ಕಾಗಿ ನೋಡ್ತಾ ಇದ್ದೀರಿ. ಇದು ಈಗ ತಾನೇ ನಡೆದಿದೆ ಎನ್ನುವ ಕಾಮಗಾರಿ ರೀತಿ ಕಾಣಿಸ್ತಾ ಇಲ್ಲ. ಹೇಳಿ ಕೇಳಿ ಆ ಭಾಗದಲ್ಲಿ ಅತಿ ಹೆಚ್ಚಾಗಿ ಮಳೆಯಾಗತ್ತೆ. ಅಂತಾರಾಜ್ಯ ಸಂಪರ್ಕ ಕಲ್ಪಿಸುವಂಥ ರಸ್ತೆ ಅದು.
ಇದು ಏನ ಗೊತ್ತಾ, ಕಲ್ಲು ಹಾಕ್ಬಿಟ್ಟು ಅದ್ರ ಮೇಲೆ ಹಾಕ್ಬೇಕು.
ಆದರೆ ಹಿಂಗಿದೆಯಲ್ಲ ಅಂತ ಹೇಳಿ ಅಲ್ಲಿನ ಆಕ್ರೋಶ ವ್ಯಕ್ತಪಡಿಸಲಾಗಿದೆ.
ಇದು ಮಣ್ಣಿನ ಮೇಲೆ, ಇವರು ಈ ತರ ಮಣ್ಣಿನ ಮೇಲೆ ಹಾಕಿದ್ರೆ ಅದ್ ನಿಲ್ಲಲ್ಲ.
ಯುವಕರ ಕೈಯಿಂದಲೇ ಸುಲಭವಾಗಿ ಕೀಳಬಹುದಾದಂಥ ರೀತಿಯಲ್ಲಿ ಆ ಕಾಮಗಾರಿ ಕಳಪೆ ಕಾಮಗಾರಿಯಿಂದ ಕೂಡಿದೆ.
ಹಿಂಗ್ ಹಾಕ್ಬಿಟ್ಟು ಹೋದ್ರೆ ಹೆಂಗ್ಯಾ? ಕೈಲಿ ಹಿಡಿದು ಎಳೆದ್ರೆ ಬರ್ತದೆ, ಇಲ್ಲಿ ಏನು ಬೇಡ. ಎಳೆದ್ರೆ ಹಂಗಂಗೆ ಬರ್ತದೆ.
ನೋಡು,
ಅಲ್ಲಿಂದ ವಿಡಿಯೋ ಮಾಡ್ಕಪ್ಪ.
ಇದು ಏನ ಗೊತ್ತಾ, ಕಲ್ಲು ಹಾಕ್ಬಿಟ್ಟು ಅದ್ರ ಮೇಲೆ ಹಾಕ್ಬೇಕು. ಇದು ಮಣ್ಣಿನ ಮೇಲೆ, ಇವರು ಈ ತರ ಮಣ್ಣಿನ ಮೇಲೆ ಹಾಕಿದ್ರೆ ಅದ್ ನಿಲ್ಲಲ್ಲ.
ಗೊತ್ತಾಗ್ಬೇಕು, ಹಿಂಗ್ ಹಾಕ್ಬಿಟ್ಟು ಹೋದ್ರೆ ಹೆಂಗ್ಯಾ?
ಒಂದ್ ಒಂದ್.